ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಸುದ್ದಿ ಕರೆದಿದ್ದೀವಿ ಇಪ್ಪ ಈ ತಿಂಗಳು ಮೊನ್ನೆ ಇಪ್ಪತ್ತೈದನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು ನಮ್ಮ ಜನಪ್ರಿಯ ಶಾಸಕರಾದ ಮುಲಬಾಗಲ ತಾಲೂಕಿನ ಸಮೃದ್ಧಿ ಮಂಜವರು ಇಲ್ಲಿ ಈ ವೇದಿಕೆ ಮೇಲೆ ಆಗಿಸಿರ್ತಕ್ಕಂತ ಎಲ್ಲ ನಮ್ಮ ಮುಖಂಡರುಗಳು ಹೆಸರು ಹೇಳು ಜಾಸ್ತಿ ಜನ ಇದ್ದಾರೆ ಹೆಸರು ಹೇಳ್ತಾರೆ ಜಾಸ್ತಿ ಇನ್ನೂ ಮಾತಾಡೋದು ಜಾಸ್ತಿ ಜನ ಇದ್ದಾರೆ ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು ಆ ಉಸ್ತುವಾರಿಯನ್ನು ರಾತ್ರಾಗ್ಲು ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ ಜೆ ಡಿ ಎಸ್ ನ ಕಾರ್ಯಕರ್ತರು ಮುಖಂಡರುಗಳು ನನಗೂ ಸಹ ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ಬರು ಪೂರ್ವಕ್ಕೆ ನಮ್ಮ ಕಡೆಯಲ್ಲಿ ನಾಗರಾಜನವರು ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡವನವರು ಇಬ್ಬರು ಗೆದ್ದಿದ್ದಾರೆ ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ ಇದು ಪ್ರಕಾಶ್ ಸರ್ ಏನಂದ್ರೆ ಸ್ನೇಹ ಪಕ್ಷನ ಅಂದ್ರೆ ಸ್ನೇಹಕ್ಕೆ ಬೆಲೆ ಕೊಡ್ತೀನಿ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ ಅವರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ ಅವ್ರ ಬಗ್ಗೆ ನಾನು ಮಾತಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ದೊಡ್ಡವರು ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾ ಇದ್ದೆ ಈ ಮಾತು ಅವ್ರಿಗೆ ನೋವಿರುತ್ತೆ ನಮಗೆ ಮಾಡಿಲ್ಲ ಅಂತ ನೋವಿದೆ ಆದ್ರೂ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಪಕ್ಷ ನೋಡಿದ್ದೀನಿ ಆ ಜಾಗದಲ್ಲಿ ನಾನಿದ್ರು ಮಾತಾಡಿದಕ್ಕೆ ಅಭಿನಂದನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಎರಡನ್ನು ಮೂರ್ ನನ್ಗೆ ಕೊಟ್ಟಿಲ್ಲ ಅಮ್ಮ ಹಾಕ್ಬೋದು ನನಗ್ ಗೊತ್ತಿಲ್ಲ ಆಮೇಲೆ ಕೋಳಗಳು ಅನೌನ್ಸ್ ಮಾಡಿದ್ದಾರೆ ಬಟ್ ಎರಡನ್ನೂ ನಾನು ಜವಾಬ್ದಾರಿ ತಗೊಂಡಿದ್ದೀನಿ ಆಯಮ್ಮನ್ ಜವಾಬ್ದಾರಿ ತಗೊಳಕ್ಕೆ ಎರಡು ಮೂರು ದಿವಸ ನನಗೆ ಮಾಡಕ್ ನನಗಿಲ್ಲ ಅಯಮ್ಮನ್ ಡೈರೆಕ್ಟಾಗಿ ಹೇಳ್ದೆ ಇದು ಎರಡು ಮೂರು ದಿವ್ಸಲ್ಲಿ ಆಗಲ್ಲಮ್ಮ ಕೋಲಾರ ಇದೆ ಶ್ರೀನಿವಾಸ ಇದೆ ಮುಳುಬಾವಲ್ ಇದೆ ಮೂರು ಕಡೆನು ಮಾಡ್ಬೇಕಾಗುತ್ತೆ ಆಗಲ್ಲಂತ ಅಮ್ಮನಿಗೂ ನಾನು ಹೇಳಿದ್ದೀನಿ ನಾನು ಮಾಡಲ್ಲ ಮಾಡಕ್ ಮೂರ್ ದಿವ್ಸ ನಾವೇನ್ ಮಾಡಕ್ ಆಗುತ್ತೆ ನಮ್ ತಾಲೂಕಿನ ನಮ್ಮ ಯಾಕೆ ಕೇಳಿತ ಅವ್ರಿಗೆ ಹಾಕ್ಸಿದ್ದೇನೆ ಕಾಂಗ್ರೆಸ್ ಬೆಂಬಲಿತ ಮಹಾಲಕ್ಷಿ ಗೆದ್ದ ಅದು ಮೊದಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮ್ಗೂ ಆ ಪ್ರೀತಿ ಮೇಲೆ ಬಂದಿರ್ಬೋದು ಮೊದ್ಲು ನಾವು ಕಾಂಗ್ರೆಸ್ ಇದ್ದ ಜೊತೆ ಇದ್ವು ನಾವು ಆ ಪ್ರೀತಿ ಮೇಲೆ ಬಂದು ಹೋಗಿದ್ದೆ

ಈ ಪಕ್ಷ ನಿಮ್ ಬೇಕು ಅಂತ ಎರಡು ಪಕ್ಷನೂ ನಿಮ್ಮನ್ನ ಸಲೀತಾ ಇದೆ ಇದಕ್ಕೆ ಏನು ಉತ್ತರ ಕೊಡ್ತೀವಿ ಹೆಂಗಾಗುತ್ತೆ ನಾವು ಪಕ್ಷದಲ್ಲಿ ಇತೀವಲ್ಲ ಎರಡಕ್ಕೂ ಸಲೀತಾ ಇದ್ದಾರೆ ಯಾವ ಕಡೆ ವಾಳು ಅದ ಪ್ರೀತಿ ನಾವೇನು ಮಾಡಕ್ಕಾಗಲ್ಲ ವಿಶ್ವಾಸದೆ ಅನೈತಿಕ ಸಂಬಂಧ ಇತ್ತು ಅಂತಾರೆ ಪಕ್ಷ ಕಾಂಗ್ರೆಸ್ ಅವ್ರಿಗೆ ಪಕ್ಷ ಸಪೋರ್ಟ್ ಮಾಡಿಲ್ಲ ಮಾಡಿಲ್ಲ ಅನೈತಿಕ ಸಂಬಂಧನೂ ಇಲ್ಲ ಅನೈತಿಕ ಅನ್ನೋ ಪದ ನಮ್ಗೆ ಗೊತ್ತಿಲ್ಲ ಸಪೋರ್ಟ್ ಮಾಡಿದ್ರು ಆ ಕಡೆ ಮಾಡಿಲ್ಲ ಅಂತ ಹೇಗೆ ವೈಮನಸ್ಸಾಗಿ ಹೇಗೆ ಬೆಳಿಬಹುದು ಸ್ನೇಹ ಮುಂದುವರಿಸಿ ಸ್ನೇಹ ಮುಂದುವರಿಸಿ ನೀವು ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ರು ಇದು ಸ್ನೇಹಕ್ಕೂ ಪಕ್ಷಕ್ಕೂ ಸಂಬಂಧಕ್ಕೆ ಈಗ ಇದಾಗ್ತಾ ಇದ್ದೇನೆ ಇಂಡಿಪೆಂಡೆಂಟ್ ಇಲ್ಲ ಅಂತ ಅವಾಗಲೇ ಹೇಳಿದಾರ ದೊಡ್ಡವರು ಹೇಳಿದ್ರೆ ಅದಕ್ಕೆ ಮಾಡ್ಕೊಳ್ತೀವಿ ನಾನು ಹೇಳಿದಿರ ಅವ್ರ ಜಾಗದಲ್ಲಿ ನಾನಿದ್ದಾದ್ರೂ ಆ ಹೇಳ್ತಾ ಇದ್ವಿ ಅವ್ರು ನೋವಾಗಿದೆ ಜೊತೆ ವಿಶ್ವಾಸದಲ್ಲಿ ಇದ್ವಲ್ಲ ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ ತಪ್ಪೇನಿಲ್ಲ ಅವ್ರು ಮಾತಾಡಿದಕ್ಕೆ ತಪ್ಪೇನಿಲ್ಲ